Hello friends, welcome to our YouTube channel. ನೋಡಿ, ಪರ್ಟಿಕ್ಯುಲರ್ಲಿ ಎರಡು ವಿಷಯಗಳ ಬಗ್ಗೆ ನಾನು ಮಾತನಾಡಬೇಕಾಗಿದೆ. ಒಂದನೇದು ಎಚ್ ಕೆ ಪಿ ಡಿ ಒದಲ್ಲಿ ಆದಂಥ ಅನ್ಯಾಯ, ಇದ್ರ ಬಗ್ಗೆ ವಿಸ್ತಾರವಾಗಿ ನಿಮಗೆ ಹೇಳ್ತೀನಿ. ಆ್ಯಂಡ್ ಸ್ಟೂಡೆಂಟ್ಸ್ಗಳ ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ಕೂಡ ನಾನು ಮಾತಾಡ್ತೀನಿ. ಆಮೇಲೆ ದೊಡ್ಡ ಅನ್ಯಾಯ ಆಗಿದೆ ಫ್ರೆಂಡ್ಸ್, ಇದನ್ನು ಸರಿಪಡಿಸಲೇಬೇಕು. ನಮ್ಮ ಸರ್ಕಾರ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ನಾವಿದ್ದೀವಿ. ಇವತ್ತು ನಮ್ಮದು ಸ್ಟೂಡೆಂಟ್ಸ್ಗಳದ್ದು ಏನು ಅರಳಲಿದೆ ಅದನ್ನು ಕೇಳ್ತಾ ಇಲ್ಲ. ಎರಡನೇದು K P T C L lineman ಹುದ್ದೆಗಳನ್ನ ಏನು ಕರೆದಿದ್ದಾರೆ, ಎರಡು ಸಾವಿರದ ಒಂಬೈನೂರಕ್ಕೂ ಅಧಿಕ ಪರಿ ಎಕ್ಸಾಮ್ ಏನು ಹುದ್ದೆಗಳನ್ನ ಕರೆದಿದ್ದಾರೆ, ಅದಕ್ಕೆ ಪರೀಕ್ಷೆಯಿಂದ ಮಾತ್ರ ಅವ್ರನ್ನ ಅಪಾಯಿಂಟ್ ಮಾಡ್ಕೋಬೇಕು. ಇವರು ಟೆಂತ್ ಮಾರ್ಕ್ಸ್ ಮೇಲೆ ಅಪಾಯಿಂಟ್ ಮಾಡ್ಕೋತೀನಿ ಅಂತ ಇರೋದನ್ನು ಯಾವುದೇ ಕಾಲಕ್ಕೂ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಕೋವಿಡ್ ಬಂದಾಗ ಅವಾಗಿನಿಂದ ಸಿಕ್ಕಾಪಟ್ಟೆ ಹುದ್ದೆಗಳು ಖಾಲಿ ಇದ್ದಾವೆ. ಒಂದನೇದು ಹುದ್ದೆಗಳನ್ನ ತುಂಬಿಕೊಂಡಿಲ್ಲ, ಎರಡನೇದು ಹುದ್ದೆಗಳಿಗೆ ಸೆಲೆಕ್ಷನ್ ಆದವ್ರನ್ನ ಅವ್ರಿಗೆ ಆರ್ಡರ್ ಕಾಪಿ ಕೊಟ್ಟಿಲ್ಲ ಫ್ರೆಂಡ್ಸ್. ಈ ಥರ ಆದರೆ ಇಂಥ ಅನ್ಯಾಯಗಳನ್ನೆಲ್ಲ ನೋಡ್ತಾ, ಇಂಥ ಅನ್ಯಾಯಗಳನ್ನು ನೋಡಿ ಪಾಸಾಗಿ ಕೂತಂತ ಹೋಗಿ ಒಂದು ವ್ಯವಸ್ಥೆ ಒಳಗೆ ಕೂತಂಥ ವಿದ್ಯಾರ್ಥಿ ನಾಳೆ ಏನು ಕರೆಕ್ಟಾಗಿ ಕೆಲಸ ಮಾಡೋಕ್ಕಾಗುತ್ತಾ? ಇದೊಂದು ದೊಡ್ಡ ಅನ್ಯಾಯ ಫ್ರೆಂಡ್ಸ್. ಓಕೆ, ಇದಕ್ಕೆ ನ್ಯಾಯ ಸಿಗಲೇಬೇಕು. ಅದಕ್ಕೆ ನಿಮ್ಮ ಹೋರಾಟದ ಅವಶ್ಯಕತೆ ಇದೆ. ಹೆಂಗೆ ಹೋರಾಟ ಮಾಡಬೇಕು? ಶಾಂತಿಯುತವಾಗಿ ಮಾತ್ರ ಹೋರಾಟ ಮಾಡಬೇಕು. ಪ್ರಜಾಪ್ರಭುತ್ವದೊಳಗೆ ನಿಮ್ಮ ಹಕ್ಕುಗಳನ್ನ ಕೇಳಿಕೆ ನಿಮಗೆ ಯಾವತ್ತೂ ಕೂಡ ಅವಕಾಶ ಇದೆ, ಆದರೆ ಶಾಂತಿಯುತವಾಗಿ ಮಾತ್ರ ಕೇಳಲಿಕ್ಕೆ ಅವಕಾಶ ಇದೆ ಫ್ರೆಂಡ್ಸ್. ಓಕೆ, ಒಂದನೇದು H K P D O exam ಒಳಗೆ ಏನು ರಾಯಚೂರಿನಲ್ಲಿ ಆಗಿದೆ. ಒಂದನೇದು ಈ ಒಂದು ಎಲ್ಲರೂ ಬ್ಲೇಮ್ ಮಾಡ್ತಾ ಇರೋದು ಕೆ ಪಿ ಎಸ್ ಸಿ ಈ ಥರ ಮಾಡಿದೆ, ಸರ್ಕಾರ ಈ ಥರ ಮಾಡಿದೆ ಅಂತ. ನನಗೆ ನನ್ನ ಒಪಿನಿಯನ್, ಆಮೇಲೆ ನಾನು ಸ್ಟೂಡೆಂಟ್ಸ್ಗಳ ಯಾರು ಆ ಸೆಂಟರ್ ಒಳಗೆ ಎಕ್ಸಾಮ್ ಬರೆದ್ರೆ ಅವ್ರ ಜೊತೆ ಮಾತಾಡಿದ್ರ ಪ್ರಕಾರ, ಒಂದು of course K P S C ಅವ್ರ ಕಡೆಯಿಂದ ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೇಳಬೇಕಾಗಿತ್ತು. ಎರಡನೇದು, ಆ ಶಾಲೆಯ ಒಂದು ಕಮಿಟಿ ಏನಿದೆ, ಒಂದು ಎಕ್ಸಾಮ್ ಕಂಡಕ್ಟ್ ಮಾಡಲಿಕ್ಕೆ ಒಂದು ಕಮಿಟಿ ಏನು ಮಾಡಿರ್ತಾರೆ, ಆ ಕಮಿಟಿಯವ್ರ ಕಡೆಯಿಂದನೂ ಕೂಡ ಈಕ್ವಲಿ ತಪ್ಪಿದೆ ಫ್ರೆಂಡ್ಸ್. ಒಂದು ಬ್ಲಾಕಲ್ಲಿ ಹ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿದ್ದಾರೆ ಅಂತ ಗೊತ್ತಿದ್ದು, ಆಮೇಲೆ ನಂಬರ್ ಎಲ್ಲ ಹಾಕ್ತಾರೆ ಗೊತ್ತಾ ಹಿಂದಿನ ದಿನ, ಆ ನಂಬರ್ ಹಾಕೋ ಮುಂದೆ ಇವ್ರು ಏನು ಮಾಡ್ತಾ ಇದ್ರು, ಹೆಂಗೆ ಸಾಲಿ ನಡೆಸ್ತಾರೆ ಇವರು? ಇಂಥ ಜನ ಇರಬೇಕಾದ್ರೆ ಅಂಥಲ್ಲಿ ಯಾಕೆ ಎಕ್ಸಾಮ್ ಸೆಂಟರ್ ಕೊಟ್ಟರು ಇವ್ರು? ಫಸ್ಟ್ ಆಫ್ ಆಲ್ ಆ ಆ ಒಂದು ಶಾಲೆಯವ್ರನ್ನೂ ಕೂಡ ಈ ಇದರೊಳಗೆ ಕಾರಣ ಇದ್ದಾರೆ ಫ್ರೆಂಡ್ಸ್. ಅವ್ರು ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳಿಗೆ ಒಂದು ಬ್ಲಾಕ್ ಒಳಗೆ ಹಾಕ್ತೀವಿ ಅಂತ ಗೊತ್ತಿದ್ದು ಹನ್ನೆರಡು ಕ್ವಶನ್ ಪೇಪರ್ ಯಾಕೆ ತೊಗೊಂಡಿದ್ದು? ಕೆ ಪಿ ಎಸ್ ಸಿ ಅವರು ಈಗ ಹೇಳ್ತಿದ್ದಾರೆ ನಮ್ಮ ಕಡೆ ತಪ್ಪೇ ಇಲ್ಲ, ಆ ಕ್ವಶನ್ ಪೇಪರ್ ಅವ್ರು ಅಷ್ಟೇ ತೊಗೊಂಡಿದ್ದಾರೆ ಅಂತ. ಆಮೇಲೆ ಎರಡನೇದು, ಹನ್ನೆರಡು ಜನ ವಿದ್ಯಾರ್ಥಿಗಳನ್ನೇನೋ ಅರೆಸ್ಟ್ ಮಾಡಿದ್ದಾರೆ ಅಂತ ನಾನು ಓದಿದೆ ಫ್ರೆಂಡ್ಸ್. ಅವು ವಿದ್ಯಾರ್ಥಿಗಳನ್ನ ಅರೆಸ್ಟ್ ಮಾಡಲಿಕ್ಕೆ ಮೂಲ ಕಾರಣ ಯಾವಾಗ ಕ್ವಶನ್ ಪೇಪರ್ ಬೇಕಾಗಿತ್ತು ಅವರಿಗೆ ಆವಾಗ ಕ್ವಶನ್ ಪೇಪರ್ನ ಅವ್ರಿಗೆ ಕೊಟ್ಟಿಲ್ಲ. ಆಮೇಲೆ sec K P S C secretary ಅವ್ರ ಜೊತೆ ಮಾತಾಡಿದ ತಕ್ಷಣ ಅವ್ರೇನು ಇನ್ಫಾರ್ಮೇಷನ್ ಮಾಡಿದ್ದಾರೆ ನೋಡಿ, ಅದು ಮಿಸ್ಟೇಕು, ಇವನ್ ಆ ಕಡೆಯಿಂದನೂ ಮಿಸ್ಟೇಕ್ ಆಗಿದೆ. ಅದಕ್ಕೆ ಸೆಕೆಂಡ್ ಪೇಪರ್ನ ಎಲ್ಲರೂ ಬರೀರಿ, ಪೇಪರ್ ಒನ್ನ ನಾವು ನಿಮಗೆ ಎಷ್ಟು ಜನಕ್ಕೆ ಪೇಪರ್ ಬಂದಿಲ್ಲ ಅವ್ರಿಗೊಂದು ಬೇರೆ ಪೇಪರ್ ಮಾಡಿ ಅದು ಏನು ಪ್ರಾಬ್ಲಮ್ ಆಗಿದೆ ಅಲ್ವಾ ಅದನ್ನು ಸಾಲ್ವ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಯಾಕಂದರೆ ಸರ್ಕಾರ ಅಗೇನ್ ಆ್ಯಂಡ್ ಅಗೇನ್ ದುಡ್ಡು ಖರ್ಚು ಮಾಡಿ ಎಕ್ಸಾಮ್ ಕಂಡಕ್ಟ್ ಮಾಡಲಿಕ್ಕೆ ಭಾಳ ಸರ್ತಿ ಸಾಧ್ಯ ಆಗ್ತಿರೋದಿಲ್ಲ ಫ್ರೆಂಡ್ಸ್. ಯಾಕಂದರೆ ಕೆ ಪಿ ಎಸ್ ಸಿ ನೋಡಿ ಇನ್ನೂ ಆದರೂ ಆ ರೀ ಎಕ್ಸಾಮ್ದು ಫೈನಾನ್ಷಿಯಲ್ ಅಲೋಕೇಶನ್ ಸಿಕ್ಕಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಈ ಥರ ಆದಾಗ ಓಕೆ ಅನ್ಯಾಯ ಅಂತೂ ಆಗಿದೆ, ಹಿಂಗಾಗಿದೆ. ಆವಾಗ ವಿದ್ಯಾರ್ಥಿಗಳು ಏನು ಮಾಡಿದ್ದಾರೆ, ಹೊರಗಡೆ ಬಂದು ನಾವು ಎಕ್ಸಾಮೇ ಬರೆಯೋದಿಲ್ಲ ಅಂತ ಪ್ರೊಟೆಸ್ಟ್ ಮಾಡಿದ್ದಾರೆ. ಸೊ ಇದು ಅಪಪ್ರಚಾರ ಮಾಡಲಿಕ್ಕೆ ಮಾಡಿದ್ದು ಹಿಂಗಾಗಿ ಅಂತ ಹೇಳ್ಬಿಟ್ಟು ಆ ವಿದ್ಯಾರ್ಥಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಎನಿವೆ, ವಿದ್ಯಾರ್ಥಿಗಳನ್ನ ಅರೆಸ್ಟ್ ಮಾಡಿದ್ದು ದೊಡ್ಡ ತಪ್ಪು. ಆಮೇಲೆ ಯಾರು ಆ ಸ್ಕೂಲ್ ಅಥಾರಿಟಿ ಇದ್ದಾರೆ ಅವ್ರ ಕಡೆಯಿಂದನೂ ತಪ್ಪಿದೆ, ಕೆ ಪಿ ಎಸ್ ಸಿ ಅವ್ರ ಕಡೆಯಿಂದನೂ ತಪ್ಪಿದೆ ಫ್ರೆಂಡ್ಸ್. ಓಕೆ, ಸೊ ಹಾಗಾಗಿ ಈಗ ತಪ್ಪಾಗಿದೆ ಅಂದರೆ ಒಂದನೇದು ಆ ಸ್ಕೂಲ್ದವರು ಮತ್ತು ಕೆ ಪಿ ಎಸ್ ಸಿ ಅವರು ತಪ್ಪು ಮಾಡಿರಲಿಲ್ಲ ಅಂದರೆ ಸ್ಟೂಡೆಂಟ್ಸ್ ಪ್ರೊಟೆಸ್ಟ್ಗೆ ಹೋಗ್ತಿರ್ಲಿಲ್ಲ. ಸೊ ಹಂಗಂದಾಗ ಪ್ರೊಟೆಸ್ಟ್ ಮಾಡೋದ್ರಲ್ಲಿ ಏನು ತಪ್ಪಿದೆ, ಏನು ಮಾಡಿದಾರೆ ಅವರು? ಏನು ಅಂಥ ದೊಡ್ಡ ಕ್ರೈಮ್ ಏನೂ ಮಾಡಿಲ್ಲ. ಪ್ರೊಟೆಸ್ಟ್ ಮಾಡೋದ್ರಲ್ಲಿ ಅವ್ರಿಗೆ ಎಲ್ಲ ಹಕ್ಕಿದೆ. ಓಕೆ, ನಮ್ಮ ಸಂವಿಧಾನನೇ ನಮಗೆ ಪೀಸ್ಫುಲ್ಲಾಗಿ ಪ್ರೊಟೆಸ್ಟ್ ಮಾಡಲಿಕ್ಕೆ ಹಕ್ಕನ್ನು ಕೊಡುತ್ತೆ. ಸೊ ಆ ಅರೆಸ್ಟ್ ಮಾಡಿದ್ದು ತಪ್ಪು. ಏನೂ ಕೇಳಬಾರ್ದು ಅಂದರೆ, ಅನ್ಯಾಯ ಆಗಿದ್ದು ಏನೂ ಕೇಳಬಾರ್ದು ಅಂದರೆ ಹೆಂಗೆ? ಎರಡನೇದು, ಅವ್ರಿಗೆ ಹೋಗೋ ಓಟ್ ಹಾಕ್ತೀರಿ. ಆ ಕಲ್ಯಾಣ ಕರ್ನಾಟಕದ ಎಷ್ಟು ಜನ ಎಂ ಪಿಗಳಿದ್ದಾರೆ, ಎಷ್ಟು ಜನ ಎಮ್ ಎಲ್ ಎಗಳಿದ್ದಾರೆ, ಯಾರು ಬಂದು ನಿಮ್ಮ ಅಳಲನ್ನು ಕೇಳ್ತಿದ್ದಾರೆ, ನಿಮ್ಮ ಸಮಸ್ಯೆಯನ್ನು ಕೇಳ್ತಿದ್ದಾರೆ? ನೀವು ನನಗೆ ಹೇಳ್ರಿ. ಮತ್ತೆ ಹೋಗಿ ಹೋಗಿ ಅಂಥವ್ರಿಗೆ ಓಟ್ ಹಾಕ್ತೀರಿ. ಭಾಳ ಜನಕ್ಕೆ ನಾನು ಇವನ್ ಒಂದು ಇಂಟ್ರಾಕ್ಷನ್ ಮೂಲಕ ಕೇಳ್ತಾ ಇರ್ತೀನಿ, ಒಂದು ಸಾವಿರ ರೂಪಾಯಿ ತೊಗೊಂಡು ಕುಕ್ಕರ್ ತೊಗೊಂಡು ಮಿಕ್ಸರ್ ತೊಗೊಂಡು ಓಟ್ ಹಾಕೋದು ತಪ್ಪು ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಅಟ್ಲೀಸ್ಟ್ ಅಷ್ಟಾದರೂ ದುಡ್ಡು ಬರ್ತವೆ, ಅಷ್ಟು ಬಿಟ್ಟು ಕೂತ್ರೆ ಏನು ಮಾಡೋದು ಸರ್, ಅಷ್ಟಾದರೂ ನಮಗೆ ಬರ್ತವೆ, ನಾವು ಅದಕ್ಕೆ ಓಟ್ ಹಾಕ್ತೀವಿ ಅಂತ ಹೇಳ್ತಾರೆ. ಈಗ ನೋಡ್ರಿ, ನಿಮ್ಮ ಕಡೆ ನಿಮ್ಮ ಕಡೆಯಿಂದ ಅಷ್ಟು ದುಡ್ಡು ಕೊಟ್ಟು ಓಟ್ ತೊಗೊಂಡಿದ್ದಾರೆ. ಎಂತಿಂಥ ಅನ್ಯಾಯ ನಿಮ್ಮ ಮಕ್ಕಳ ಜೊತೆ, ನಿಮ್ಮ ಮೊಮ್ಮಕ್ಕಳ ಜೊತೆ, ನಿಮ್ಮ ಅಣ್ಣ ತಂಗಿ ತಂಗಿ ಜೊತೆ, ತಮ್ಮನ ಜೊತೆ ಮಾಡ್ತಿದ್ದಾರೆ. ಟ್ರೈ ಟು ಅಂಡರ್ಸ್ಟ್ಯಾಂಡ್ ಫ್ರೆಂಡ್ಸ್, ನಮ್ಮನ್ನು ನಾವು ಓಟ್ಗೋಸ್ಕರ ಮಾರ್ಕೊಳ್ಳೋದು ತಪ್ಪು. ಯಾವ ವ್ಯಕ್ತಿಗೆ ಬುದ್ಧಿ ಇದೆ, ಯಾವ ವ್ಯಕ್ತಿಗೆ ಒಂದು ಸ್ವಲ್ಪ ಅಕ್ಕಲಿದೆ ಅಂಥವ್ರಿಗೆ ಓಟ್ ಹಾಕೋದನ್ನು ನೀವೆಲ್ಲರೂ ಕಲಿಬೇಕು. ನನಗನ್ಸುತ್ತೆ ಇವೆಲ್ಲ ಮಿಸ್ಟೇಕ್ ನಿಮ್ಮದಿಂದಾನೇ ಆಗ್ತಾ ಇರೋದು. ನೀವೇ ಹೊಳ್ಳಿ ಮುಳ್ಳಿ ಅವ್ರಿಗೆ ಜೈ ಅಂತೀರಿ, ಅಂಥವ್ರಿಗೆ ಫ್ಯಾನ್ ಹಾಕಿರಿ, ಅಣ್ಣ ನೀನು ಏನು ಮಾಡಿದ್ರು ನೀನೇ ಗ್ರೇಟ್ ಅಣ್ಣ ಅಂತ ಹೇಳ್ತೀರಿ. ಎಲ್ಲಿವರೆಗೂ ಈ ಮನಸ್ಥಿತಿ ಚೇಂಜ್ ಆಗೋದಿಲ್ಲ. ನಮ್ಮ ತಂದೆ ತಾಯಿ ಹತ್ರ, ನಮ್ಮ ಮನೆಯವ್ರ ಹತ್ರ, ನಮ್ಮೊಳಗೆ ಎಲ್ಲಿ ತನಕ ಬದಲಾವಣೆ ಆಗೋದಿಲ್ಲ, ಅಲ್ಲಿ ತನಕ ವ್ಯವಸ್ಥೆಯೊಳಗೂ ಕೂಡ ಬದಲಾವಣೆ ಆಗೋದಿಲ್ಲ. ಎರಡನೇದು, ಕೆ ಪಿ ಎಸ್ ಸಿ ಅವರು ಕೊಟ್ಟಿರುವಂಥ ಕ್ವಶನ್ ಪೇಪರ್ ಒಳಗೆ ಮೊನ್ನೆ ನಡೆಸಿರುವಂಥ ಕೆ ಎ ಎಸ್ ಒಳಗೆ ದೊಡ್ಡ ಕಾಂಡ ಆಗಿದೆ. ಒಂದನೇದು, ಅಲ್ಲಿ ಮಿಸ್ಟೇಕ್ ಮಾಡಿದವ್ರ ವಿರುದ್ಧ ಏನೂ ಆ್ಯಕ್ಷನ್ ತೊಗೊಂಡಿಲ್ಲ. ತೊಗೊಂಡಿದ್ರೆ ಅದು ನಮಗೆ ಹೇಳಬೇಕಾಗಿತ್ತು ಸರ್ಕಾರ ಏನೂ ಆ್ಯಕ್ಷನ್ ತೊಗೊಂಡಿಲ್ಲ, ರೀ ಎಕ್ಸಾಮ್ ಅಂತ ಬ್ಲೇಟೆಂಟ್ಲಿ ಅನೌನ್ಸ್ ಮಾಡಿದೆ. ಅವತ್ತು ಕೂಡ ಟ್ರಾನ್ಸ್ಲೇಷನ್ ಮಾಡಬೇಕಾದ್ರೆ, ಕನ್ನಡದಿಂದ ಇಂಗ್ಲೀಷ್ಗೆ ಟ್ರಾನ್ಸ್ಲೇಷನ್ ಮಾಡಬೇಕಾದ್ರೆ ಕ್ವಶನ್ಗಳಲ್ಲಿ ಸಿಕ್ಕಾಪಟ್ಟೆ ಮಿಸ್ಟೇಕ್ ಇದ್ದು. ಇವತ್ತು ಕೂಡ ಪಿ ಡಿ ಒ ಎಕ್ಸಾಮ್ ಒಳಗೂ ಕೂಡ ಮಿಸ್ಟೇಕ್ ಇದ್ದಾವೆ. ಜನರಲ್ ಸ್ಟಡೀಸ್ ಪೇಪರಲ್ಲಿ ರಿವರ್ ಟ್ರಿಬ್ಯೂಟರಿ ಹೋಗಿ ಡಿಸ್ಟ್ರಿಬ್ಯೂಟರಿ ಮಾಡಿದ್ದಾರೆ ಹುಗ್ಲಿ ರಿವರ್ದು. ಓಕೆ, ಸೊ ಎರಡು ಕ್ವಶನ್ಸ್ಗಳು ಹಿಂಗಾಗಿದ್ದಾವೆ. ನಾಳೆ ಏನು ದೊಡ್ಡ ಅನ್ಯಾಯ ಆಗುತ್ತೆ ಗೊತ್ತಾ? ಈಗ ಯಾವ ವಿದ್ಯಾರ್ಥಿ ಕನ್ನಡನೂ ಓದಿ ಇಂಗ್ಲೀಷ್ನು ನೋಡಿ ಯಾರು ಕರೆಕ್ಟ್ ಹಾಕಿದ್ದಾರೆ, ನಾಳೆ ಇವ್ರಿಗೆ ಇದಕ್ಕೆ ಗೆ ಗ್ರೇಸ್ ಮಾರ್ಕ್ಸ್ ಕೊಡ್ತಾರೆ. ಯಾರು ಕರೆಕ್ಟ್ ಹಾಕಿದ್ದಾರೆ ಅವ್ರ ಜೊತೆ ದೊಡ್ಡ ಅನ್ಯಾಯ ಆಗುತ್ತೆ. ಓಕೆ, ಇದು ಪಿ ಎಸ್ ಐ ಎಕ್ಸಾಮ್ ಒಳಗೂ ಆಗಿದೆ, ಇದು ಎಲ್ಲ ಎಕ್ಸಾಮ್ ಒಳಗೂ ಆಗ್ತಾ ಇದೆ. ಇನ್ನು ಸೆಕೆಂಡ್ ಪೇಪರ್ ಒಳಗೆ, ಕಮ್ಯುನಿಕೇಷನ್ ಪೇಪರ್ ಒಳಗೆ, ಕಂಪ್ಯೂಟರ್ ಒಳಗೆ ಮೂರು ಕ್ವಶನ್ಸ್ಗಳನ್ನು ಟ್ರಾನ್ಸ್ಲೇಷನ್ಗೂ ತಪ್ಪಿದೆ, ಇವನ್ ಆಪ್ಷನ್ಸ್ಗಳಲ್ಲೂ ಕೂಡ ತಪ್ಪಿದ್ದಾವೆ. ಇದಕ್ಕೆ ಇದನ್ನು ಯಾರು ಸರಿಪಡಿಸೋರು? ಕೆ ಪಿ ಎಸ್ ಸಿ ಅವರು ಎಷ್ಟು ಸರ್ತಿ. ಆಮೇಲೆ ಭಯ್ಯ ಅವ್ರಿಗೆ ಸಿಲೆಬಸ್ ಇರೋ ಗೊತ್ತೈತಿಲ್ಲೋ, ಒಂದು ಕ್ವಶನ್ ಪೇಪರ್ ಮಾಡೋಕ್ಕಾಗೋದಿಲ್ಲ, ಅಷ್ಟು ದೊಡ್ಡ ಕಾನ್ಸ್ಟಿಟ್ಯೂಷನಲ್ ಬಾಡಿ ಇಟ್ಕೊಂಡು ಎದಕ್ಕೆ ಕೂತಿದ್ದಾರೆ ಅವರು? ಅಲ್ಲಿ ಇರುವಂಥ ಎಷ್ಟು ಜನ ಕೆಲಸ ಮಾಡ್ತಾರೆ, ಅದಕ್ಕೆ ಹೆಡ್ I A S ಇರುವವರು, ಕೆ ಎ ಎಸ್ ಇರುವವರು ಅಲ್ಲಿ ಹೆಡ್ ಆಗಿ ಕೆಲಸ ಮಾಡ್ತಾರೆ. ಅಂಥವ್ರನ್ನ ಅಟ್ಲೀಸ್ಟ್ ಆ ಸಿಲೆಬಸ್ಸರ ನೋಡ್ಯಾರೋ ಇಲ್ಲೋ, ಕ್ವಶನ್ರೇ ಹೆಂಗೆ ತೆಗಿಬೇಕಂತ ಗೊತ್ತೈತಿಲ್ಲೋ. ಈ ಥರ ಬೇಕಾ ಬಿಟ್ಟು ಎಕ್ಸಾಮ್ ನಡೆಸಿ ಹುಡುಗರು ಅನ್ ಹುಡುಗರ ಲೈಫ್ನ ಅನ್ಯಾಯವಾಗಿ ಹಾಳು ಮಾಡ್ತಿದ್ದಾರೆ ಫ್ರೆಂಡ್ಸ್. ನಾನು ಬೆಳಿಗ್ಗೆ ರನ್ನಿಂಗ್ ಹೋದಾಗ ಧಾರವಾಡದ ಯೂನಿವರ್ಸಿಟಿ ಒಳಗೆ ಒಂದು ಗ್ರೀನ್ ಗಾರ್ಡನ್ ಅಂತ ಇದೆ ಫ್ರೆಂಡ್ಸ್. ಒಂದನೇದು ಅಲ್ಲಿ ಯೂನಿವರ್ಸಿಟಿಯವರು ಅಲೋ ಮಾಡೋದಿಲ್ಲ. ಎರಡನೇದು ಅದೆಷ್ಟೋ ಜನ ಆ ಸೈಡಿಂದ ಕಂಪೌಂಡ್ ಹಾರಿ ಅಲ್ಲಿ ಇಂಥ ಥಂಡಿ ಇದೆ ಗೈಸ್. ಇಲ್ಲಿ ಧಾರವಾಡದೊಳಗೆ ಬೆಳಿಗ್ಗೆ ಬೆಳಿಗ್ಗೆ ಡೆಫಿನೆಟ್ಲಿ ಕೋಲ್ಡ್ ಇರುತ್ತೆ. ಒಂದು ಅಂಥ ಥಂಡಿಯೊಳಗೆ ಬೆಳಿಗ್ಗೆ ಬೆಳಿಗ್ಗೆ ಬಂದು ನೂರಾರು ವಿದ್ಯಾರ್ಥಿಗಳನ್ನ ಓದ್ತಾ ಇರೋದನ್ನು ನೋಡಿ ನನಗೆ ನಿಜವಾಗ್ಲೂ ಈ ವಿಡಿಯೋ ಮಾಡಲಿಕ್ಕೆ ಇವನ್ ಆ ಇನ್ಸಿಡೆಂಟ್ ಕೂಡ ಕಾರಣ. ಇಂಥ ಥಂಡಿಯೊಳಗೆ ಅಲ್ಲಿ ಒಂದು ಕರೆಕ್ಟಾಗಿ ವಾಶ್ರೂಮ್ ಇಲ್ಲ, ಆಮೇಲೆ ಎಲ್ಲೋ ಹತ್ತು ರೂಪಾಯಿಗೋ ಹದಿನೈದು ರೂಪಾಯಿಗೋ ಒಂದು ಇಡ್ಲಿನೋ ಏನೋ ತಿನ್ಕೊಂಡು ಹಗಲು ರಾತ್ರಿ ಓದ್ತಾರೆ. ಅಂಥ ವಿದ್ಯಾರ್ಥಿಗಳ ವಿರುದ್ಧ ಈ ಥರ ಅನ್ಯಾಯ ಆಗ್ತಿದ್ರು ಕೇಳದೆ ಇರೋದಕ್ಕೆ ನಮ್ಮ ಪೊಲಿಟಿಷಿಯನ್ನೇ ಕಾರಣ. ಯಾವ ಪೊಲಿಟಿಷಿಯನು ಇದ್ರ ವಿರುದ್ಧ ಧ್ವನಿ ಎತ್ತಾ ಇಲ್ಲ. ಅಂಥ ಪೊಲಿಟಿಷಿಯನ್ ಆಯ್ಕೆ ಮಾಡ್ತಾ ಇರೋದು ನಿಮ್ಮದೇ ತಪ್ಪು. ಏಳು ಎಂಟು ಜನ, ಒಂಬತ್ತು ಸರ್ತಿ, ಹತ್ತು ಸರ್ತಿ ಇವರೆಲ್ಲ ಅಪ್ಪ, ಮಕ್ಕಳು, ಮೊಮ್ಮಕ್ಕಳು, ಸೊಸಿ, ಓಕೆ, ಎಲ್ಲರೂ ಕೂಡ ರಾಜಕೀಯಕ್ಕೆ ಬರ್ತಿದ್ದಾರೆ. ನಿಮ್ಮನ್ನು ಮಾತ್ರ ಮೂರ್ಖರನ್ನಾಗಿ ಮಾಡಿ ಕೂಡಿಸ್ತಿದ್ದಾರೆ. ಓಕೆ, ಅಂಥವ್ರಿಗೆ ಓಟ್ ಹಾಕ್ತಾ ಇರೋದು ತಪ್ಪು. ನಾಳೆ ನೀವು ಇದನ್ನೇ ಕರೆಕ್ಟ್ ಮಾಡಿದರೆ ಒಬ್ಬ ನಾಲೆಜಬಲ್ ಇರುವಂಥ ಲೀಡರ್, ಒಬ್ಬ ಬುದ್ಧಿ ಇರುವಂಥ ಲೀಡರ್ ಬಂದರೆ ಅವನು ಡೆಫಿನೆಟ್ಲಿ ಇಂಥ ವಿಷಯಗಳನ್ನ ಅಟ್ಲೀಸ್ಟ್ ಅರ್ಥ ಆದರೂ ಮಾಡ್ಕೋತಾನೆ. ಈ ಅನ್ಪಡ್ ಪೊಲಿಟಿಷಿಯನ್ ಎಂದೂ ಎಕ್ಸಾಮ್ ಪ್ರಿಪೇರ್ ಮಾಡಿಲ್ಲ, ಎಂದೂ ಸಾಲಿಗೆ ಹೋಗಿಲ್ಲ, ಇವ್ರಿಗೇನು ಸ್ಟೂಡೆಂಟ್ಸ್ಗಳ ಸಮಸ್ಯೆ ಗೊತ್ತಿರ್ತವೆ ಅಥವಾ ಇವ್ರಿಗೆ ಹೇಳೋರಾದರೂ ಯಾರು?
ಯಾರೂ ಹೇಳ್ತಾ ಇಲ್ಲ ಫ್ರೆಂಡ್ಸ್. ಎರಡನೇದು, ಈ K P T C L lineman ಎಕ್ಸಾಮ್ನ ಎಕ್ಸಾಮ್ನ conduct ಮಾಡಲಿಕ್ಕೆ ಈ ಸರ್ಕಾರಕ್ಕೆ ಏನು ಪ್ರಾಬ್ಲಮ್ಮು? ಅದೆಷ್ಟೋ ಜನ ಇಂಜಿನಿಯರಿಂಗು ಎಮ್ ಟೆಕ್ಕು ಮಾಡಿದಂಥ ವಿದ್ಯಾರ್ಥಿಗಳು ಇವತ್ತು ಈ ಎಕ್ಸಾಮ್ನ ಬರೀಲಿಕ್ಕೆ ವೇಟ್ ಮಾಡ್ತಿದ್ದಾರೆ. ಸೊ ಎಷ್ಟೋ ವರ್ಷಗಳಿಂದ ಕರೆಕ್ಟಾಗಿ ರಿಕ್ರೂಟ್ಮೆಂಟ್ ನಡೆದಿಲ್ಲ. ಓಕೆ, ಸೊ ಇಂಥ ರಿಕ್ರೂಟ್ಮೆಂಟ್ ನಡೆದಿಲ್ಲ ಅಂದರೆ ವಿದ್ಯಾರ್ಥಿಗಳು ಯಾವುದೋ ಒಂದು ಜಾಬ್ ಬೇಕಾಗಿ ಕೂತಿದ್ದಾರೆ. ಸೊ ಅದರೊಳಗೆ ಇದರೊಳಗೆ ಎಕ್ಸಾಮ್ ನಡೆಸಲಿಕ್ಕೆ ಇವ್ರಿಗೆ ಏನು ಪ್ರಾಬ್ಲಮ್ಮು? ಭಾಳ ಸರ್ತಿ ಸ್ಟೂಡೆಂಟ್ಸ್ ಹೋಗಿ ಆ ಮಿನಿಸ್ಟ್ರಿಗೂ ಕೂಡ ಭೇಟಿಯಾಗಿದ್ದಾರೆ. ಅವ್ರು ಯಾರು ಮಿನಿಸ್ಟ್ರ್ ಅನ್ನಂಗೆ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರಿಗೆ ಏನು ಗೊತ್ತಾಗುತ್ತೆ ಫ್ರೆಂಡ್ಸ್? ಅವ್ರು ಏನು ಆನ್ಸರ್ ಮಾಡ್ತಾರೆ ನಿಮಗೆ? ನನಗನ್ಸುತ್ತೆ ಇದೆಲ್ಲ ನಮ್ಮದೇ ತಪ್ಪು, ವಿದ್ಯಾರ್ಥಿಗಳದೇ ತಪ್ಪು. ನೀವು ನೋಡ್ರಿ, ಯಾರು ಕರೆಕ್ಟಾಗಿ ಕ್ಲಾಸ್ ಹೇಳ್ತಾರೆ, ಡೀಟೇಲ್ ಆಗಿ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ, ಅಂಥವ್ರ ಕ್ಲಾಸ್ ಕೇಳಂಗಿಲ್ಲ. ನಿಮಗೆ ಎಂಟರ್ಟೈನ್ಮೆಂಟ್ ಬೇಕು, ನಿಮಗೆ ರೊಚ್ಚಿಗೆಬ್ಸೋರು ಬೇಕು, ನಿಮಗೆ ಮೇಲ್ಮೇಲಿಂದ ಮೇಲ್ಮೇಲಿಂದ ಹೇಳೋರು ಬೇಕು ಅಂತ ಹೇಳೋರಿಗೆ ನೀವು ಸಪೋರ್ಟ್ ಮಾಡಿದಾಗ ಈಗ ನಿಮ್ಮ ಸಪೋರ್ಟ್ಗೂ ಕೂಡ ಅವ್ರು ಯಾಕೆ ಬರ್ತಾರೆ? ಬರೋದಿಲ್ಲ ಫ್ರೆಂಡ್ಸ್. ಓಕೆ, ಅದಕ್ಕೆ ಬಂದಿಲ್ಲ. ಸೊ ನೀವು ಮಾಡ್ತಾ ಇರುವಂಥ ಮಿಸ್ಟೇಕ್ಗಳನ್ನು ರೆಕ್ಟಿಫೈ ಮಾಡಿರಿ. ಆಮೇಲೆ ಈ ಕೆ ಪಿ ಟಿ ಸಿ ಎಲ್ಗೆ ಎಷ್ಟೊತ್ತಿದ್ರೂ ಕೂಡ ಎಕ್ಸಾಮ್ ನಡೆಸಬೇಕು. ಪುರುಷನೇ ಆಗಲಿ ಮಹಿಳೆಯರಾಗಲಿ ಎಕ್ಸಾಮ್ ಬರೆದು ಪಾಸಾಗಿ ಹೋಗಲಿ ಆ್ಯಂಡ್ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಆ ಲೈನ್ಮನ್ ಹುದ್ದೆಗಳನ್ನ ತುಂಬ್ಕೋಬೇಕು. ಇನ್ನು ಲಾಸ್ಟ್ ವಿಷಯ ನಾನು ಒಂದು ಹೇಳಲೇಬೇಕು. ಈಗ P S I six hundred P S I ಕರಿತೀವಿ, ಆಮೇಲೆ ಒಂದು ತೌಸಂಡ್ ಪೊಲೀಸ್ ಕರಿತೀವಿ ಅಂತ ನಿನ್ನೆ ಹೋಮ್ ಮಿನಿಸ್ಟ್ರ್ ನಾನು ಪರ್ಮಿಷನ್ ತಗೊಂಡು ಒಳ ಮೀಸಲಾತಿ ವಿಷಯ ಇದಕ್ಕೆ ಅಪ್ಲಿಕೇಬಲ್ ಆಗದೆ ಇರುವಾಗ ಮಾಡ್ತೀನಿ, ಅದಕ್ಕಂದರೆ ನಮಗೆ ಸಿಕ್ಕಾಪಟ್ಟೆ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಇವತ್ತೇ ಪಿ ಎಸ್ ಐ ಓದ್ತಾ ಇರುವಂಥ ವಿದ್ಯಾರ್ಥಿಗಳು ನೆನಪಿಟ್ಕೊಳ್ರಿ, ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಪಿ ಎಸ್ ಐಗೆ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ಗೂ ಕೊಡಲೇಬೇಕು. ಇವತ್ತಿಂದಾನೇ ನೆನಪಿಟ್ಕೊಳ್ರಿ. ಇದನ್ನ ಏನ್ರೆ ಕೊಡಲಿಲ್ಲ ಅಂದರೆ ನೀವು ಯಾರೂ ಕೂಡ ಸುಮ್ಮನೆ ಇರಬಾರ್ದು. ಇಷ್ಟೆಲ್ಲ ಅನ್ಯಾಯ ಆಗ್ತಿದ್ರು ನೀವು ಸುಮ್ಮನೆ ಇರ್ತೀರಾ? ಓಕೆ, ಬೆಂಗಳೂರು ಫ್ರೀಡಮ್ ಪಾರ್ಕ್ ಒಳಗೆ ಇವತ್ತು ಸ್ಟ್ರೈಕ್ ಮಾಡ್ತಿದ್ದಾರೆ. ಓಕೆ, ಅಕ್ಸಾದವರು ಹೋಗಿ ಆ್ಯಂಡ್ ಯಾರ್ಯಾರು ಬೆಂಗಳೂರಲ್ಲಿ ಇದ್ರೋ please go and support them, ಅವ್ರಿಗೆ ಸಪೋರ್ಟ್ ಮಾಡಿ. ಯಾರೋ ಒಬ್ಬರು ಅನ್ಯಾಯದ ವಿರುದ್ಧ ಈ ಥರ ಧ್ವನಿ ಎತ್ತಿದ್ದಾರೆ ಅಂದರೆ ಅಂಥವ್ರಿಗೆ ಸಪೋರ್ಟ್ ಮಾಡಿರಿ. ಅನ್ಯಾಯ ಆದಾಗೂ ನೋಡ್ಕೊಂಡು ಕುಂಡ್ರೋದೈತ್ಲ, ಅನ್ಯಾಯ ಮಾಡ್ದಷ್ಟೇ ಒಂದು ದೊಡ್ಡ ಅಪರಾಧ ಫ್ರೆಂಡ್ಸ್. ಓಕೆ, ನೀವು ಹೇಳ್ಬೋದು ಸರ್ ನಾವು ಸ್ಟೂಡೆಂಟ್ ಸರ್, ನಮ್ಮ ಕಡೆಯಿಂದ ಏನಾಗುತ್ತೆ? ಸ್ಟೂಡೆಂಟ್ ಕಡೆಯಿಂದ ಏನಾಗೋದಿಲ್ಲ, ಎಲ್ಲ ಆಗೋದು ಸ್ಟೂಡೆಂಟ್ ಕಡೆಯಿಂದಾನೆ. ಯಂಗ್ಸ್ಟರ್ ಆಗಿ ಅಷ್ಟು ಹಾಟ್ ಬ್ಲಡ್ ಇರುವಂಥ ನಿಮ್ಮ ಕಡೆನೇ ಏನೂ ಆಗೋದಿಲ್ಲ ಅಂದರೆ ಇನ್ನು ಪೊಲಿಟಿಷಿಯನ್ ಅರವತ್ತು ಎಪ್ಪತ್ತು ವರ್ಷ ಅವ್ರು ಏನು ಮಾತಾಡ್ತಾರೆ, ಅವ್ರು ಏನು ಅಂತಾರೆ, ನಾಲ್ಗಿಗೂ ಬುದ್ಧಿಗೂ ಕನೆಕ್ಷನೇ ಇಲ್ಲದೆ ಏನೋ ಮಾತಾಡ್ತಾರೆ. ಇನ್ನು ಅವರು ಈ ದೇಶನ ನಮ್ಮ ಸೊಸೈಟಿನ ಬದಲಾವಣೆ ಮಾಡೋಕ್ಕಾಗುತ್ತಾ ಫ್ರೆಂಡ್ಸ್? ಓಕೆ, ಇಲ್ಲ, ನಿಮ್ಮ ಕೈಯೊಳಗೆ ಇದೆ. ಬಟ್ ನೀವು ಮನಸ್ಸು ಮಾಡ್ತಾ ಇಲ್ಲ, ನೀವು ಯಾರಿಗೆ ಸಪೋರ್ಟ್ ಮಾಡೋಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಆಮೇಲೆ ನೀವು ಎಲ್ಲಿ ಎಫರ್ಟ್ ಹಾಕಬೇಕು ಅಲ್ಲಿ ಎಫರ್ಟ್ ಹಾಕ್ತಾ ಇಲ್ಲ.
ಆದ್ರಿಂದನೇ ಈ ಅನ್ಯಾಯಗಳು ಮುಂದುವರಿತಿದ್ದಾವೆ ಫ್ರೆಂಡ್ಸ್. ಸೊ ನನಗೇನು ಅನಿಸುತ್ತೆ, ಈಗ ಪಿ ಎಸ್ ಐ ಒಳಗೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಒಳಗೆ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಡಲೇಬೇಕು. ಅದಕ್ಕೆ ಕೊಟ್ಟರು ಓಕೆ, ಕೊಡಲಿಲ್ಲ ನೀವೆಲ್ಲರೂ ಕೂಡ ರೆಡಿಯಾಗಿರ್ರಿ. ಆ್ಯಂಡ್ ನಮ್ಮ ಹಕ್ಕುಗಳನ್ನು ನಾವು ಕೇಳಬೇಕು, ಕೊಡಲಿಲ್ಲ ಅಂದರೆ ನಾವು ಕಸ್ಕೋಬೇಕು. ಅದಕ್ಕೆ ನೀವೆಲ್ಲರೂ ಕೂಡ ರೆಡಿಯಾಗಿದ್ದಾಗ ಮಾತ್ರ ಸಾಧ್ಯ ಇದೆ ಫ್ರೆಂಡ್ಸ್. ನಾರ್ತ್ ಕರ್ನಾಟಕ ಜನರನ್ನು ಹಂಡ್ರೆಡ್ ಪರ್ಸೆಂಟ್ ನೆಗ್ಲೆಕ್ಟ್ ಮಾಡಿದ್ದಾರೆ. ಆಮೇಲೆ ಕಲ್ಯಾಣ ಕರ್ನಾಟಕ ಅಂದಾಗ ಭಾಳ ಜನಕ್ಕೆ ಈ ಥರ ಕೂಡ ಇದೆ ಹಿಂದುಳಿದವರು ಅಂತ. ಬಟ್ ಕಲ್ಯಾಣ ಕರ್ನಾಟಕ ಜನ ಯಾವುದೇ ಕಾರಣಕ್ಕೂ ಹಿಂದುಳಿದಿಲ್ಲ ಫ್ರೆಂಡ್ಸ್. ಓಕೆ, ಆಮೇಲೆ ನನಗೆ ನಮ್ಮ ಇನ್ಸ್ಟಿಟ್ಯೂಟಲ್ಲಿ, ನಮ್ಮ ಲೈಬ್ರರಿಯಲ್ಲಿ ಕಲ್ಯಾಣ ಕರ್ನಾಟಕದ್ದು ಭಾಳಷ್ಟು ಜನ ಓದ್ತಾರೆ ಹುಡುಗರು. And I am very happy. ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ ಅಂದರೆ, ಎಷ್ಟು ಹಾರ್ಡ್ ವರ್ಕಿಂಗ್ ಇರ್ತಾರೆ ಅಂದರೆ, ನಿಜವಾಗ್ಲೂ ಅಂಥವ್ರ ಕೈ ಒಳಗೆ, ಅಂಥವ್ರ ವ್ಯವಸ್ಥೆ ಒಳಗೆ ಹೋಗುವಂಥ ಅವಶ್ಯಕತೆ ಇದೆ. ಆ್ಯಂಡ್ ನಾರ್ತ್ ಕರ್ನಾಟಕಕ್ಕೆ ಈ ಎಲ್ಲ ಕಾರಣದಿಂದನೂ ಕೂಡ ಡೆಫಿನೆಟ್ಲಿ ಮೋಸ ಆಗ್ತಾ ಇದೆ. ಆ್ಯಂಡ್ ಯಾರೂ ಕೂಡ ಹೇಳೋರಿಲ್ಲ, ಕೇಳೋರಿಲ್ಲ. ಆಮೇಲೆ ನಮ್ಮ ಸೊಸೈಟಿ, ನಮ್ಮ ಪೇರೆಂಟ್ಸ್ ಇದಕ್ಕೆ ಮೂಲ ಕಾರಣ ಫ್ರೆಂಡ್ಸ್. ಇವತ್ತು ಹಗಲು ರಾತ್ರಿ ಕಣ್ಣೊಳಗೆ ಎಣ್ಣೆ ಹಾಕ್ಕೊಂಡು ಓದಿದಂಥ ಒಬ್ಬ ಹುಡುಗ, ಒಬ್ಬ ಹುಡುಗಿ ಫೇಲ್ ಆಗ್ತಿದ್ದಾರೆ. Because ಇನ್ನೊಬ್ಬ ಇಡಿಯಟ್ ಯಾರೋ ಒಬ್ಬನು ದುಡ್ಡು ಕೊಟ್ಟು ಕ್ವಶನ್ ಪೇಪರ್ ಔಟ್ ಮಾಡೋ ಪಾಸ್ ಆಗ್ತಿದ್ದಾನೆ. ಮುಂದೆ ಹೋಗಿ ಸೊಸೈಟಿ ಒಳಗೆ ನೀವೇ ಅವನನ್ಗೆ ಮರ್ಯಾದೆ ಕೊಡ್ತಿದ್ದೀರಾ. ಅವನನ್ನು ನೀವು ಹೆಂಗೆ ನೋಡಬೇಕು ಅಂದರೆ ಕ್ರಿಮಿನಲ್ ಥರ ನೋಡಬೇಕು ಫ್ರೆಂಡ್ಸ್. ಅವನು ಜಗತ್ತಿನೊಳಗೆ ಯಾರೂ ಮಾಡದೇ ಇರುವಂಥ ತಪ್ಪು ಮಾಡಿದ್ದಾನೆ ಅನ್ನುವಂಗೆ ನೋಡಬೇಕು. ಇವತ್ತು ಹೆಣ್ಣು ಮಕ್ಕಳು ಕೊಡುವಂಥ ತಂದೆ ತಾಯಿಗಳು ಯಾರು ಆ ಥರ ಪಾಸ್ ಆಗಿದ್ದಾರೆ ಅಂಥವ್ರಿಗೆ ಒಯ್ದು ವರದಕ್ಷಿಣೆ ಕೊಟ್ಟು ನಮ್ಮಳ ಬಾರಿ ನಮ್ಮ ಸೊಸಿ ಬಾರಿ ಅಂತ ಹೆಣ್ಣು ಕೊಟ್ಟು ಬರ್ತಿದ್ದಾರೆ. ಎಲ್ಲಿವರೆಗೂ ನಾವು ಬದಲಾಗೋದಿಲ್ಲ. ಗಾಂಧೀಜಿ ಯಾವುದೋ ಕಾಲದೊಳಗೆ ಹೇಳಿದ್ದಾರೆ, ಅನ್ಫಾರ್ಚುನೇಟ್ಲಿ ಗಾಂಧೀಜಿನೇ ತಪ್ಪು ಅನ್ನುವಂಥ ಮೂರ್ಖ ಸೊಸೈಟಿ ಒಳಗೆ ನಾವಿದ್ದೀವಿ. Be the change if you want to see. ಸಮಾಜದೊಳಗೆ ಬದಲಾವಣೆ ಕಾಣಬೇಕು ಅಂದರೆ ಮೊದಲು ನನ್ನೊಳಗೆ ನಾನು ಬದಲಾವಣೆಯನ್ನು ಕಾಣಬೇಕು, ಮೊದಲು ನಾವು ಬದಲಾಗಬೇಕು, ಈ ಮನಸ್ಥಿತಿ ಬದಲಾಗಬೇಕು. ಸೊ ಅನ್ಯಾಯದ ವಿರುದ್ಧ ನಾವೆಲ್ಲರೂ ಧ್ವನಿ ಎತ್ತಬೇಕು. ಎಲ್ಲರೂ ಫ್ರೆಂಡ್ಸ್, ಎಲ್ಲ ವಿದ್ಯಾರ್ಥಿಗಳು, ಕಲ್ಯಾಣ ಕರ್ನಾಟಕ, ನಾನ್ ಕಲ್ಯಾಣ ಕರ್ನಾಟಕ ಎಲ್ಲರೂ ಕೂಡ ಮೂರು ವಿಷಯಗಳನ್ನ ನಾನು ಹೇಳಿದ್ದೀನಿ. ನಾನು ಅಗೇನ್ ಅಗೇನ್ ಇವ್ರ ಮೇಲೆ ವಿಡಿಯೋನ ಮಾಡ್ತಾ ಇರ್ತೀನಿ. ಆ್ಯಂಡ್ ನೋಡ್ತಾ ಇರಿ, ನಿಮ್ಮ ಒಪಿನಿಯನ್ನ ಹೇಳ್ರಿ. ಆಮೇಲೆ ಏನು ಮಾಡಬೇಕು ಅಂತ ನಿಮಗೂ ಏನು ಮಾಡಬೇಕು ಅಂತ ಅನಿಸುತ್ತೆ ಹೇಳ್ರಿ. ಒಂದು H K P D O, ಎರಡನೇದು K P T C L exam ಆಗಲೇಬೇಕು, ಮೂರನೇದು ಪಿ ಎಸ್ ಐ ಮತ್ತು ಪಿ ಸಿ ಏಜ್ ರಿಲ್ಯಾಕ್ಸೇಷನ್ ಯಾವುದೇ ಕಾರಣಕ್ಕೂ ತಪ್ಪಿಸ್ಬಾರ್ದು, ಕೊಡಲೇಬೇಕು. ಅದಕ್ಕೆ ನೀವು ಕೂಡ ರೆಡಿಯಾಗಿರಲೇಬೇಕು, ಇಲ್ಲಾಂದರೆ ನಿಮ್ಮ ಜೊತೆ ಈ ಅನ್ಯಾಯಗಳು ಆಗ್ತಾನೆ ಇರ್ತವೆ ಫ್ರೆಂಡ್ಸ್. ಸಪೋರ್ಟ್ ಮಾಡಿರಿ, ಸ್ಟ್ರೈಕ್ ಮಾಡ್ತಾರೆ, ಶಾಂತಿಯುತವಾಗಿ ಪ್ರೊಟೆಸ್ಟ್ ಮಾಡಲಿಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡಿರಿ. ಅದು ಎಲ್ಲ ನಿಮ್ಮ ಜನ್ ನಿಮ್ಮ ಹಕ್ಕು, ನಿಮ್ಮ ಒಂದು ಹಕ್ಕುಗಳನ್ನ ಪಡೆದುಕೊಳ್ಳುವಂಥ ಒಂದು ನಿಮಗೆ ಹಕ್ಕು ನಿಮಗೆ ಇದೆ ಫ್ರೆಂಡ್ಸ್, ಆ ಅಧಿಕಾರ ನಿಮಗಿದೆ. ಓಕೆ, ಸೊ ಸ್ಟೂಡೆಂಟ್ ಅಂದರೆ ಸುಮ್ ಕೂತು ಓದೋದಲ್ಲ, ಈ ಅನ್ಯಾಯಗಳಾಗ್ತಾ ಇರೋದನ್ನು ನೋಡಬೇಕು. ಶಿಕ್ಷಿತರಾದಂಥ ನೀವೇ ನೋಡಿ ಸುಮ್ ಕೂತ್ರೆ ಇನ್ನು ಅನ್ಪಡಿದ್ದವ್ರು ಏನು ಮಾಡ್ತಾರೆ? ಅವ್ರು ಹೋಗಿ ಸಾವಿರ ರೂಪಾಯಿನೋ ಎರಡು ಸಾವಿರ ರೂಪಾಯಿನೋ ತೊಗೊಂಡು ಓಟ್ ಹಾಕ್ಬಿಡ್ತಿದ್ದಾರೆ. ಅದಕ್ಕೆ ಆ ಪೊಲಿಟಿಷಿಯನ್ ಗೊತ್ತು, ಈ ಚೀಪ್ ಜನಕ್ಕೆ ಇಷ್ಟು ದುಡ್ಡು ಕೊಟ್ಟರೆ ಸಾಕು ಅಂತ ಅವರು ಒಳ್ಳೆ ಮುಳ್ಳಿ ಆ ಥರ ಮಾಡ್ತಿದ್ದಾರೆ. ನಾವು ಈ ಒಂದು ರಾಜಕೀಯ ವ್ಯವಸ್ಥೆ ಇದೆಯಲ್ಲ, ಇದನ್ನು ಎಲ್ಲಿ ತನಕ ಕಿತ್ತೊಗೆಯಂಗಿಲ್ಲ ಅಲ್ಲಿವರೆಗೂ ಇವು ಪೊಲಿಟಿಷಿಯನ್ ಚೇಂಜ್ ಆಗೋದಿಲ್ಲ ಫ್ರೆಂಡ್ಸ್. ಬ್ಯೂರೋಕ್ರಸಿ ಪೊಲಿಟಿಷಿಯನ್ ಹೇಳ್ದಂಗೆ ಕೇಳ್ತಾರೆ ಅವರು. I A S K A S politician ಏನು ಹೇಳ್ತಾರೆ ಅದನ್ನು ಕೇಳ್ತಾರೆ. ಸೊ ಅವರು ಇವ್ರು ಹೇಳ್ದಂಗೆ ಕೇಳುವಂಥ ವ್ಯವಸ್ಥೆನೇ ನಮ್ದಿದೆ, ಅವರಾದರೂ ಏನು ಮಾಡಬೇಕು? ಸೊ ಹಾಗಿರುವಾಗ ಜನ, ಓಕೆ, ಜನರು ನಾವೇನದೇವಲ್ಲ, ಪ್ರತಿಯೊಬ್ಬ ವೋಟರ್ಸ್ ನಾವು ಎಲ್ಲಿವರೆಗೂ ಬದಲಾಗೋದಿಲ್ಲ ಅಲ್ಲಿವರೆಗೂ ಈ ಅನ್ಯಾಯಗಳು ನಿಲ್ಲೋದಿಲ್ಲ ಫ್ರೆಂಡ್ಸ್. ಓಕೆ, ಸೊ ಇದ್ರ ಬಗ್ಗೆ ವಿಚಾರ ಮಾಡಿರಿ. ತಂದೆ ತಾಯಿ ಯಾರಾದ್ರೆ ಅವ್ರು ವಿಚಾರ ಮಾಡಿರಿ, ನಿಮ್ಮ ಮಕ್ಕಳ ವಿರುದ್ಧ ಅನ್ಯಾಯ ಆಗ್ತಿದೆ. ಓಕೆ, ನಿಮ್ಮ ಮನೆಯೊಳಗೆ ಪಾಪ ಹಗಲು ರಾತ್ರಿ ಓದ್ತಿದ್ದಾವೆ, ಒಂದು ಎಲ್ಲೋ ಒಂದು ಊರಿಗೆ ಹೋಗಿ, ಒಂದು ಹಳ್ಳಿಯಿಂದ ಇನ್ನೊಂದು ಊರಿಗೆ ಹೋಗಿ ಅಲ್ಲಿ ಎಲ್ಲೋ ಒಂದು ರೂಮ್ ಹಿಡ್ಕೊಂಡು ಆಮೇಲೆ ಊಟ ಏನು ಸಿಗುತ್ತೋ ಏನು ಊಟ ಇರುತ್ತೋ ಗೊತ್ತಿಲ್ಲ, ಆಮೇಲೆ ಮೆಸ್ ಒಳಗೆ ಯಾರು ಊಟ ಮಾಡ್ತೀರಾ, ಆ ಸೋಡಾ ಹಾಕಿದ ಫುಡ್ನ ತಿಂದು ನಿಮಗೆ ಎಂಟು ಗಂಟೆಗೆ ಫುಲ್ಲು ಹೊಟ್ಟೆ ತುಂಬಿದೆ ಅನಿಸುತ್ತೆ, ಹತ್ತು ಗಂಟೆಗೆ ಪೂರ್ತಿ ಹಸುವಾಗಿರುತ್ತೆ. ಇಂಥವೆಲ್ಲನೂ ಮಾಡಿ ಒಂದು ಓದಿ ಒಂದು ಎಕ್ಸಾಮ್ ಪಾಸ್ ಆಗಬೇಕು ಅಂದರೆ ಇಷ್ಟು ಅನ್ಯಾಯಗಳು ನಡೀತಿರ್ಬೇಕಾದ್ರೆ ಇದಕ್ಕೆ ಒಂದು ಎಂಡನ್ನು ನಾವು ಹಾಡಲೇಬೇಕು ಫ್ರೆಂಡ್ಸ್. ವ್ಯವಸ್ಥೆಯೊಳಗೆ ಬದಲಾವಣೆ ಆಗಬೇಕು ಅಂದರೆ ನಾವು ಮೊದಲು ಚೇಂಜ್ ಆಗಬೇಕು. ಪ್ರೊಟೆಸ್ಟ್ ಮಾಡೋರಿಗೆ, ಶಾಂತಿಯುತವಾಗಿ ಪ್ರೊಟೆಸ್ಟ್ ಮಾಡೋರಿಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಲೇಬೇಕು. ಈವನ್ ನನ್ನ ಕಡೆಯಿಂದನೂ ಕೂಡ ಸಪೋರ್ಟ್ ಇದೆ ಫ್ರೆಂಡ್ಸ್. ನಾನು ವಿದ್ಯಾರ್ಥಿಗಳನ್ನ ನೋಡ್ತಾ ಇರ್ತೀನಿ, ವಿದ್ಯಾರ್ಥಿಗಳಿಂದನೇ ನಾನು ಟೀಚರ್ ಇದ್ದೀನಿ. ಆ್ಯಂಡ್ I know that ನಿಮ್ಮಿಂದನೇ ನಾನು ಒಬ್ಬ ಶಿಕ್ಷಕ ಇದ್ದೀನಿ. ಆದ್ದರಿಂದ ನಿಮ್ಮ ಜೊತೆ ಅನ್ಯಾಯ ಆದಾಗ ಸರ್ಕಾರ ಮಾಡಿದ್ದನ್ನು ಹೇಳೋದು ನನ್ನ ಕರ್ತವ್ಯ. ಸೊ ಇದರೊಳಗೆ ಏನು ನಾನೇನು ಹೊಸದೇನು ಮಾಡ್ತಾ ಇಲ್ಲ. ಸೊ ಈ ಅನ್ಯಾಯವಾಗ್ತಾ ಇರೋದನ್ನು ನಾನು ಅಬ್ಸರ್ವ್ ಮಾಡ್ತಿರ್ತೀನಿ, ಅದನ್ನು ನಿಮಗೆ ಹೇಳ್ತಾ ಇರ್ತೀನಿ. ಎಸ್, ಸಮಯ ಸಂದರ್ಭ ಬಂದಾಗ ನೋಡೋಣ ಫ್ರೆಂಡ್ಸ್. ಈಗಂತೂ ನೀವು ಇದಕ್ಕೆ ಡೆಫಿನೆಟ್ಲಿ ಸಪೋರ್ಟಿವ್ ಆಗಿರ್ರಿ. ಯಾರ್ಯಾರು ಬೆಂಗಳೂರೊಳಗೆ ಇದ್ದೀರಾ ಅವ್ರು ಹೋಗಿಬಿಟ್ಟು ಫ್ರೀಡಮ್ ಪಾರ್ಕ್ ಒಳಗೆ ಈ ಅನ್ಯಾಯದ ವಿರುದ್ಧ ಏನು ಪ್ರತಿಭಟನೆ ಆಗ್ತಾ ಇದೆ ಅದಕ್ಕೆ ನಿಮ್ಮ ಒಂದು ಸಪೋರ್ಟನ್ನು ನೀಡಿ friends. Thank you so much. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು, ನಾನು ಮಾತಾಡೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ತಿಳಿಸ್ಬೇಕು. ಆ್ಯಂಡ್ ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಬೇಕು. ನಂದೇ ವಿಡಿಯೋ ಶೇರ್ ಮಾಡಬೇಕು ಅಂತಲ್ಲ, ಯಾರೇ ಈ ವಿಷಯದ ಬಗ್ಗೆ ಮಾತಾಡ್ತಿದ್ರೆ ಅವರೆಲ್ಲ ವಿಡಿಯೋ ವಿಡಿಯೋನು ಶೇರ್ ಮಾಡಿ. ಒಟ್ಟಿನಲ್ಲಿ ಎಲ್ಲರಿಗೂ ಗೊತ್ತಾಗಬೇಕು, ಇದ್ರ ವಿರುದ್ಧ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಲೇಬೇಕು. ಇವತ್ತು ಎಷ್ಟು ಜನ ಯೂಟ್ಯೂಬರ್ ಇದ್ದಾರೆ, ಎಷ್ಟು ಜನ ಟೆಲಿಗ್ರಾಮ್ ಚಾನಲ್ಸ್ಗಳಿದ್ದಾವೆ, ಎಲ್ಲದರೊಳಗೂ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸಲೇಬೇಕು. ಬರೀ ವಿದ್ಯಾರ್ಥಿಗಳನ್ನ ಕೂಡ ಹಾಕ್ಕೊಂಡು ನಮ್ಗೆ ಅಷ್ಟು ಜನ ಆದರೂ ಇಷ್ಟು ಜನ ಆದರೂ ದೊಡ್ಡ ದೊಡ್ಡ ಮಾತು ಹೇಳೋದಲ್ಲ, ಏನಾದರೂ ಅನ್ಯಾಯ ಆದಾಗ ಅದ್ರ ಬಗ್ಗೆ ಮಾತಾಡಬೇಕು, ಅದ್ರ ಬಗ್ಗೆ ಧ್ವನಿ ಎತ್ತಬೇಕು friends. Okay, so thank you so much for watching the video. Bye.